ಹಲೋ ಫ್ರೆಂಡ್ಸ್, ಯಾನ್ ನಿಕ್ಲೊಟ್ಟಿಗೆ ಇನಿ ಯಕ್ಷ ಸಮಿತಿ ರಿಜಿಸ್ಟರ್ಡ್ ಕೋಡಿಕಲ್ ಮೆಕ್ಲ ಲೆಕ್ಕಡ್ ಸಾರ್ವಜನಿಕ ಅಕ್ಕಿ ವಿತರಣೆದ ಬ್ಲಾಗನ್ನು ಶೇರ್ ಮಲ್ತೊಂದುಲ್ಲೆ. ಮೆಕ್ಕಲ್ ವರ್ಷಲ ಅಷ್ಟಮಿದ ಲೆಕ್ಕಡು ಸಾರ್ವಜನಿಕ ಅಕ್ಕಿ ವಿತರಣೆ ಕಾರ್ಯಕ್ರಮನ ನಡಪಾವೊಂದುಲ್ಲೆರ್.
ಅಂಚನೆ ಇತ್ತ ದೀಪ ಪ್ರಜ್ವಲನೆ ಕಾರ್ಯಕ್ರಮ ನೆರವೇರಂಡು. ಸದಸ್ಯರೆಲ್ಲ, ಬೈದಿನ ಗಣ್ಯರೆಲ್ಲ ವೇದಿಕೆ ಹೊರಡು ಬಂದ ನಿಕಲ್ಲ ವಿನಂತಿ ಮಾತೊಂದುಲ್ಲೆ.
ಶುಭಂ ಕುರು ತ್ವಂ ಕಲ್ಯಾಣಂ ಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿರ್ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪೋ ಹರತು ಮೇ ಪಾಪಂ ಸನ್ಧ್ಯಾದೀಪ ನಮೋಸ್ತುತೆ. ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ, ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ, ಆರೋಗ್ಯಂ ದೇಹಿ ಪುತ್ರಾಂಶ ಗತಿಂ ಸ್ವಚ್ಛಾಂ ಹಿ ಮೇ ಸದಾ. ರವೇರಸ್तं समारभ्य ಯಾವತ್ ಸೂರ್ಯೋದಯೋ ಭವೇತ್, ರವೇರಸ್तं समारಭ್ಯ ಯಾವತ್ ಸೂರ್ಯೋದಯೋ ಭವೇತ್, ಯಸ್ಯ ತಿಷ್ಠಿ ಗೃಹೇ ದೀಪಃ ತಸ್ಯ ನಾಸ್ತಿ ದರಿದ್ರತಾ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ
ಎಲ್ಲರೂ ಅನ್ಕೊಳ್ತಾರೆ.
ಈ ರೀತಿ ಈ ಕಾರ್ಯಕ್ರಮದ ನಮ್ಮ ಮಾಜಿ ಪೌರರಾಯನ ಶಶಿರೇಖೆ ವೈದ್ಯರು ಅರೆಗೆ ನಿಂಕಲ ಸಮಿತಿ ಪರವಾದ ಸ್ವಾಗತ ಮಾಡ್ತಾರೆ.
ಮಹಾದೇವಿ ಭಕ್ತವೃಂದವನೀಕ್ಷಿಸು, ಭಕ್ತವೃಂದವನೀಕ್ಷಿಸು.
ಪ್ರಜ್ವಲನೆ ಮಂದಿರಂಚಿನ ಇನ್ನಿತ ನಾಗಬ್ರಹ್ಮ ಸನ್ನಿಧ ಮುಕ್ತಸ್ಥರಾಯನ ಭಾಸ್ಕರ್ ಶೆಟ್ರು, ಅಂಚೆನೆ ಲೋಹಿತ್ ಶೆಟ್ರು, ಅಂಚೆನೆ ಶಶಿರೇಖೆ ಮೂಲಲೇರು ಅರೆಗ್ಯಾನ ಇಂಕಲ ಎಕ್ಸ್ ಸಮಿತಿ ಪರವಾದ ಆರ್ಥಿಕವಾದ ಸ್ವಾಗತ ಮಂದೊಂದಿಲ್ಲ. ಅಂಚೆನೆ ಬೈದಿನಂಚಿನ ಪೂರ ಸಭಿಕರಣಗಳ ಬಣದಲ್ಲೇ ನಿಕಲ ರೇಷನ್ ಕಾರ್ಡ್ ಕೊಟ್ಟು ನಿಕಲ ನಂಬರ್ ಎಂಟ್ರಿ ಮಾಡ್ತದೆ. ನಿಕಲು ಲೈನ್ ಬರ್ತದೆ ಮೂಲ ಅರಿತದ ನೋಡು. ಏರ್ಲ ಗಡಿಬಿಡಿ ಮಲ್ಪರ ಬಲ್ಲಿ ಅಲ್ಪ ಲೈನ್ ಲೈನ್ ಬರೋಡು ಪೂರೈಕೆ ಅರಿತ ವ್ಯವಸ್ಥೆ ಆಗುಡು. 14 ಗಂಟೆ ಮಟ್ಟಗಳು ಈ ಯಾರಿಗೂ ಕಾರ್ಯಕ್ರಮ ಮೊದಲಿಲ್ಲ. ಅಂಚಾದ ಪೂರೈಕೆ ಅರಿತಿಕೊಂಡು ಏರ್ಲ ಅಲ್ಪ ಲೈನ್ ಅಂಚಿಂಚಿ ಮಲ್ಪತ್ತೆ ಶೋಕಡೆ ಬಂದು ಕಾರ್ಡ್ ಎಂಟ್ರಿ ಮಾಡ್ತೀವಿ ಅರಿತ ಬಂದು ನಿಕಲ್ಡ ವಿನಂತಿ ಮಾಡ್ತಂದಿಲ್ಲ. ಅರಿತಿರುವ ಮಕ್ಕಳು ಅಲ್ಪ ಪಾನಕದ ವ್ಯವಸ್ಥೆ ಉಂಟು. ಪಾನಕ ಬರೆದು ಬೋರ್ಡ್ ಬಂದು ನಿಕಲ್ ವಿನಂತಿ ಮಾಡ್ತದಲ್ಲ. ಅರಿತದು ನಾಯನ.
ಅಂಚನೆ ಎಂಕಲ್ನ ಈ ಸಮಿತಿ ಸುರುತ ವರ್ಷ ಖಾಲಿ ಒಂಜಿ ಏಳೆನ್ ನಲ್ಪ ಜನ ಸದಸ್ಯರನ್ನ ಕುಳಿತದ್ದು ಈ ಕಾರ್ಯಕ್ರಮವನ್ನು ಊರ್ದ ಬಕ್ಕ ಪರ ಊರ್ದ ಗಣ್ಯರ್ನ ಕಲ್ನ ಸಹಾಯಾರ್ಥೋಡು ಎಂಕುಲು ಈ ಕಾರ್ಯಕ್ರಮ ಮತ್ತೊಂದು ಬತ್ತ ನೆಕ್ ಸಹಕಾರ ಮಲ್ತಿನ. ಬೈದಿನಂಚಿನ ಜನಕ್ಲೆಡ ವಿನಂತಿ, ಅರಿದೆತ್ತೊಂದು ಎದುರುಡು ಪಾನಕದ ವ್ಯವಸ್ಥೆ ಉಂಡು. ಅವೇನು ಪಡೆದ ನಿಕುಲು ಪೋಡ್ ಬಂದು ನಿಕಲ್ಲ ವಿನಂತಿ ಮಂದಲು. ಅಂಚೆನೆ ಎಲ್ಲಂಜಿ 15ನೇ ತಾರೀಕಿಗೆ ಯಕ್ಷ ಸಮಿತಿ ರಿಜಿಸ್ಟರ್ ನೆತ್ತ ಪರವಾದ 5ನೇ.